ಎಲ್ಲರಿಗೂ ನಮಸ್ಕಾರ. Pratha Kumta ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಇದು ಮಾವಿನಕಾಯಿ ಸೀಸನ್. ಬಾಯಲ್ಲಿ ನೀರಿರಿಸುವ ಮಾವಿನಕಾಯಿ ಸಿಗಡಿ ಮೀನು ಅಥವಾ Prawns ಅಂತ ಹೇಳ್ತೇವೆ, ಅಥವಾ ನಮ್ಮ ಕಡೆ ಶೆಟ್ಲಿ ಅಂತ ಹೇಳ್ತೇವೆ. ಮಾವಿನಕಾಯಿ ಜೊತೆ ಇವನ್ನು ಹಾಕಿ ರುಚಿಕರವಾದ ಸಾರು ಅಥವಾ ಸಾಂಬಾರು ಹೇಗೆ ಮಾಡುವುದು ಎಂಬುದನ್ನು ನೋಡೋಣ. ಶೆಟ್ಲಿ ಸಾಂಬಾರು ಮಾಡಲು ಏನೆಲ್ಲ ಪದಾರ್ಥಗಳು ಬೇಕು ನೋಡ್ಕೊಂಡು ಬರೋಣ ಬನ್ನಿ. ಒಂದು ಬೌಲಿನಷ್ಟು ತೆಂಗಿನ ತುರಿ, 2 ಚಮಚ ಕೊತ್ತಂಬರಿ ಕಾಳು, ಅರ್ಧ ಚಮಚ ಸೊಂಪು, ಅರ್ಧ ಚಮಚ ಜೀರಿಗೆ, ಕಾಲು ಚಮಚ ಅರಶಿನ ಪುಡಿ, 8ರಿಂದ 10 ಒಣಮೆಣಸು. ನಾನಿಲ್ಲಿ ಬ್ಯಾಡಗಿ ಮೆಣಸನ್ನು ತೆಗೆದುಕೊಂಡಿದ್ದೇನೆ, ಏಕೆಂದರೆ ಬ್ಯಾಡಗಿ ಮೆಣಸು ಹೆಚ್ಚು ಖಾರ ಇರುವುದಿಲ್ಲ. ಶೆಟ್ಲಿ ಅಥವಾ Prawns ಬೇಕಾಗ್ತದೆ. 2 ಮಧ್ಯಮ ಗಾತ್ರದ ಮಾವಿನಕಾಯಿ ಬೇಕು. 1 ಇಂಚು ಶುಂಠಿ, 1 ಈರುಳ್ಳಿ, 8ರಿಂದ 10 ಬೆಳ್ಳುಳ್ಳಿ ಎಸಳುಗಳು, ಇವಿಷ್ಟು ಬೇಕಾಗುತ್ತದೆ. ಸ್ನೇಹಿತರೆ, ಮೊದಲಿಗೆ ಮಸಾಲೆಯನ್ನು ಮಿಕ್ಸಿ ಮಾಡಿಕೊಳ್ಳೋಣ. ಮಿಕ್ಸಿಯ ಪಾತ್ರೆ ತೆಗೆದುಕೊಂಡು ಅದರಲ್ಲಿ ತೆಂಗಿನ ತುರಿ, ಕೊತ್ತಂಬರಿ ಕಾಳು, ಜೀರಿಗೆ, ಸೊಂಪು, ಅರಿಶಿಣ, ಒಣಮೆಣಸು. ಈ ಶುಂಠಿ ಚೂರಿನಲ್ಲಿ ಅರ್ಧದಷ್ಟನ್ನು ಮಾತ್ರ ರುಬ್ಬಲಿಕ್ಕೆ ಹಾಕೊಳ್ಳೋಣ. ಇನ್ನರ್ಧಷ್ಟನ್ನು ಆಮೇಲೆ ಸಾಂಬಾರಿಗೆ ಹಾಕಲು ಹಾಗೆ ಇರಿಸೋಣ. ಈರುಳ್ಳಿ ಕೂಡ ಹಾಗೆ, ಈರುಳ್ಳಿಯಲ್ಲಿ ಅರ್ಧ ಭಾಗ ರುಬ್ಬಲಿಕ್ಕೆ ಹಾಕ್ಕೊಂಡು ಇನ್ನರ್ಧ ಭಾಗ ಸಾಂಬಾರಿಗೆ ಹಾಕಲು ಇಟ್ಕೊಳ್ಳೋಣ. ಎಲ್ಲವನ್ನು ಈಗ ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಈಗ ಇಲ್ಲಿರೋದು ಮಾವಿನಕಾಯಿ ಚೂರು, ಅರ್ಧ ಈರುಳ್ಳಿ ಚೂರುಗಳು, ಅರ್ಧ ಶುಂಠಿ ಚೂರುಗಳು, ಉಪ್ಪು ಮತ್ತು ಶೆಟ್ಲಿ. ನೋಡಿ ಸ್ನೇಹಿತರೆ, ಮಸಾಲೆ ತಯಾರಾಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಮಸಾಲೆ ಬಣ್ಣ. ಈಗ ಸ್ಟೋವನ್ನು ಹತ್ತಿಸ್ಕೊಳ್ಳೋಣ. ಒಂದು ಕಡಾಯಿಯನ್ನು ಸ್ಟೋವ್ ಮೇಲೆ ಇರಿಸ್ಕೊಳ್ಬೇಕು. ಇಲ್ಲಿ ನಾನು ಸಾಂಬಾರು ತಯಾರಿಸಲಿಕ್ಕೆ ಯಾವುದೇ ತೆರನಾದ ಅಡುಗೆ ಎಣ್ಣೆಯನ್ನು ಬಳಸ್ತಾ ಇಲ್ಲ. ಈ ಕಡಾಯಿ ಬಿಸಿಯಾದ ತಕ್ಷಣ ಅದರಲ್ಲಿ ಅರ್ಧ ಲೋಟ ನೀರನ್ನು ಹಾಕ್ಕೊಳ್ಬೇಕು.
ಮೊದಲಿಗೆ ಅರ್ಧ ಭಾಗದಷ್ಟು ಶುಂಠಿ ಚೂರಿತ್ತಲ್ಲ, ಅದನ್ನು ಹಾಕೊಳ್ಳೋಣ. ನೀರು ಕುದೀತಾ ಇದ್ದಂತೆ ಶುಂಠಿಯ ಘಮ್ ಎನ್ನುವ ಸುವಾಸನೆ ನಮಗೆ ಬರ್ತಾ ಇರ್ತದೆ. ನೋಡಿ, ಈಗ ಕತ್ತರಿಸಿಟ್ಟಂತಹ ಉಳಿದ ಅರ್ಧ ಈರುಳ್ಳಿಯನ್ನು ಅದರಲ್ಲಿ ಹಾಕಬೇಕು. ಈರುಳ್ಳಿ ಬೇಯುತ್ತಿರುವಂತೆ ಶುಚಿಗೊಳಿಸಿಟ್ಟಂತಹ Prawns ಅಥವಾ ಶೆಟ್ಲಿಯನ್ನು ಹಾಕಬೇಕು. ಒಂದು ಸ್ಪೂನ್ ತೆಗೆದುಕೊಂಡು ನಿಧಾನವಾಗಿ ಅದರಲ್ಲಿ ಕೈಯಾಡಿಸಬೇಕು. ಈಗ ಎಲ್ಲವೂ ಕುದಿಯುತ್ತಿದ್ದಂತೆ ನಾವೇನು ಮಿಕ್ಸಿಯಲ್ಲಿ ಮಸಾಲೆಯನ್ನು ತಯಾರಿಸಿ ಇಟ್ಕೊಂಡಿದ್ವಲ್ಲ, ಆ ಮಸಾಲೆಯನ್ನು ಅದಕ್ಕೆ ಹಾಕೋಣ. ನೋಡಿ, ಹಾಕ್ತಾ ಇದ್ದೇನೆ. ಹಾಗೆ ಕುದೀಲಿಕ್ಕೆ ಬಿಡೋಣ. ಈಗ ಮಸಾಲೆಯನ್ನು ಒಮ್ಮೆ ಸೌಟಿನಿಂದ ನಿಧಾನವಾಗಿ ಕೈಯಾಡಿಸಬೇಕು. ಮಸಾಲೆ ಕುದಿಯುತ್ತಿದ್ದಂತೆ ಅದಕ್ಕೆ ರುಚಿಗೆ ಸಾಕಾಗುವಷ್ಟು ಉಪ್ಪನ್ನು ಸೇರಿಸೋಣ. ಹಾಕಿದ ಎಲ್ಲ ಪದಾರ್ಥಗಳೊಂದಿಗೆ ಮಸಾಲೆ ಕುದಿಯಲು ಪ್ರಾರಂಭ ಮಾಡಿದಾಗ ಕತ್ತರಿಸಿ ಇಟ್ಟುಕೊಂಡಂತಹ ಮಾವಿನಕಾಯಿಯ ಚೂರುಗಳನ್ನು ಸೇರಿಸ್ಕೊಳ್ಳೋಣ. ಇನ್ನೊಮ್ಮೆ ಉಪ್ಪನ್ನು ಗಮನಿಸಿ, ಬೇಕಾದಲ್ಲಿ ನಾವು ಸೇರಿಸ್ಕೊಳ್ಬೇಕು. ಈಗ ಮಸಾಲೆಯನ್ನು ಒಮ್ಮೆ ಸೌಟಿನಿಂದ ನಿಧಾನವಾಗಿ ಕೈಯಾಡಿಸಬೇಕು. ಸಾರು ಅಥವಾ ಸಾಂಬಾರು ಪೂರ್ತಿಯಾಗಿ ಕುದಿಯಲಿ. ಪೂರ್ತಿ ಕುದಿದ ನಂತರ ಬೇಡವೆಂದರೂ ಸಾರಿನ ಸುವಾಸನೆ ನಿಮಗೆ ಬರ್ತಾ ಇರುತ್ತೆ ಹಾಗೂ ನಿಮ್ಮ ಹಸಿವನ್ನು ಅದು ಹೆಚ್ಚಿಸ್ತದೆ. ಸಾಂಬಾರು ಪೂರ್ತಿ ಕುದಿಯಲಿ, ನಂತರ ಸ್ಟವ್ ಆಫ್ ಮಾಡಿ. ಈಗ ಬಿಸಿ ಬಿಸಿಯಾದ ಶೆಟ್ಲಿ ವಿತ್ ಮಾವಿನಕಾಯಿ ಸಾರು ಅನ್ನದೂಟಕ್ಕೆ ಸಿದ್ಧವಾಗಿದೆ. ಪಾತ್ರೆಯ ಮೇಲೊಂದು ಪ್ಲೇಟ್ ಮುಚ್ಚಿಟ್ಟು 10 ನಿಮಿಷದ ನಂತರ ಊಟದ ಜೊತೆ ಸರ್ವ್ ಮಾಡಿ. ಸ್ನೇಹಿತರೆ, ಇಲ್ಲಿಯವರೆಗೆ ರುಚಿಕರವಾದ ಶೆಟ್ಲಿ ಜೊತೆಗೆ ಮಾವಿನಕಾಯಿ ಹಾಕಿ ಸಾಂಬಾರು ಮಾಡುವ ವಿಧಾನವನ್ನು ತಿಳ್ಕೊಂಡಿದ್ದೀರಿ. ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ಸಾಂಬಾರು ಮಾಡ್ತಾರೆ, ಆದರೆ ನಾನು ಮಾಡುವ ರೀತಿ ಇದು. ನೀವು ಒಮ್ಮೆ ಈ ರೀತಿಯಲ್ಲಿ ಮಾಡಿ ನೋಡಿ, ರುಚಿ ಹೇಗಿತ್ತು ಎಂಬುದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಆತ್ಮೀಯರೇ, ಇಲ್ಲಿಯವರೆಗೂ ಈ ವಿಡಿಯೋವನ್ನು ನೋಡಿದಂತಹ ತಮ್ಮೆಲ್ಲರಿಗೂ ಧನ್ಯವಾದಗಳು. ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರಗಳು.